ಇಟ್ಕೊಬೋದು. ಇದನ್ನ ತಗೊಳೋ ಬದಲು ಒಂದು ಹೆಲ್ಪಿಂಗ್ ಹ್ಯಾಂಡ್ ಅಥವಾ maidನಾ ಇಟ್ಕೊಬೋದಿತ್ತಲ್ವ.
Uh, maybe we will receive uh, like how much is that? Fifty thousand.
But ಆನ್ಲೈನಲ್ಲಿ ತರ್ಸೋದಕ್ಕಿನ್ನ ಯಾವ್ದಾದ್ರು ಶೋರೂಮ್ ಇದೆಯಾ ಅಂತ ತಗೊಂಡಿದ್ದೀನಿ. ಸ್ವಲ್ಪ ಆಲ್ಟ್ರೇಷನ್ ಇದ್ದೀನಿ ಈಗ ಶರು ಮನೆಗೆ.
ಇಲ್ಲಿ ಕ್ಲೀನಿಂಗ್ ಗೊತ್ತಿರತ್ತೆ.
ಹಾಯ್, ಹಲೋ, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋನ ಕ್ಯಾಪ್ಚರ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ತ್ರೀ ವೀಕ್ಸಿಂದ ನಾನು ಯಾವುದೇ ಥರ ವಿಡಿಯೋನ ತೊಗೊಂಡಿಲ್ಲ, ಅಂದರೆ ಲೆಂತಿ ವಿಡಿಯೋನ ಹಾಕಿರಲಿಲ್ಲ. ಲಾಸ್ಟ್ ವಿಡಿಯೋ ಬಂದು ನಮ್ಮ ಹೋಮ್ ಟೂರ್ ವಿಡಿಯೋ ಆಗಿರುತ್ತೆ ಅಷ್ಟೇ. ಸೊ ಅದಾದಮೇಲೆ ಯಾವುದೇ ಥರ ವಿಡಿಯೋನ ಶೂಟ್ ಮಾಡ್ಕೊಂಡಿರಲಿಲ್ಲ. ನಾನು ಅಮ್ಮ ಮನೇಲಿದ್ದೆ three weeks. Lishu four weeks ಇದ್ಲು, ಆಲ್ಮೋಸ್ಟ್ ಒನ್ ಮಂತ್ ಇದ್ಲು ಲಿಶು ಅಲ್ಲೇನೆ. ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆಯಿತು ರಜಾ ಇನ್ನೂ ಇದೆ ಲಿಶುಗೆ, ಒನ್ ಮಂತ್ ಇದೆ ರಜಾ. ಇನ್ನೊಂದು ಸ್ವಲ್ಪ ದಿವಸ ಅಲ್ಲೂ ಇದ್ಬಿಟ್ಟು ಆಮೇಲೆ ಬರೋಣ, ಆಮೇಲೆ ಒಂದು ವೀಕ್ ಅಥವಾ ಟೂ ವೀಕ್ಸ್ ಇದ್ದು ಹೋಗೋಣ ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಅಂತ. ಯಾಕಂದರೆ ಶರಣ್ಗೂ ಊಟದ್ದು ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಯಾವಾಗಲೂ ಈಚೆನೇ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಈಗ ಎಚ್ ಎಸ್ ಆರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾನು ರೋಬೋ ತೊಗೊಬೇಕು ಅಂತ ಇದ್ದೆ. ಇನ್ಫ್ಯಾಕ್ಟ್ ನಾವು ರಿಲಯನ್ಸಲ್ಲೂ ಕೂಡ ವಿಚಾರಿಸಿದ್ವಿ, ಬಟ್ ನಂಗೆ ಅಲ್ಲಿ ಯಾಕೋ ಇಷ್ಟ ಆಗಿರ್ಲಿಲ್ಲ. ಮತ್ತೆ ಆನ್ಲೈನಲ್ಲಿ ತರ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಆನ್ಲೈನಲ್ಲಿ ತರ್ಸೋದಕ್ಕಿನ್ನ ಯಾವ್ದಾದ್ರು ಶೋರೂಮ್ ಇದೆಯಾ, ಸರ್ವಿಸಿಗೆಲ್ಲ ನಮಗೆ ಬೇಕಾಗುತ್ತೆ ಅಲ್ವಾ, ಇವಾಗ ಏನಾದ್ರು ಅದು ರಿಪೇರ್ ಆ ಥರ ಏನಾದ್ರು ಪ್ರಾಬ್ಲಮ್ ಬಂದ್ರೆ ಅಂತ ಶೋರೂಮ್ ಅಲ್ಲಿ ನೋಡೋಣ ತಗೊಳೋಣ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ವಿ. ಆಲ್ಮೋಸ್ಟ್ ಲಾಸ್ಟ್ ಮಂತನೇ ಹೋಗಿದ್ವಿ ನಾವು ರಿಲಯನ್ಸಿಗೆ ತಗೊಳೋಣ ಅಂತ. ಬಟ್ ನನಗೆ ಬೇಕಾಗಿರೋದು ಅಂಥದ್ದು ಇರಲಿಲ್ಲ ಅಲ್ಲಿ. ಜಸ್ಟ್ ಒಂದು ಎಷ್ಟು ಒಂದು five hundred M L water ಹಾಕೋ ಅಷ್ಟು ಇರೋದು ಅಷ್ಟೇನೆ. ಸೊ ನನಗೆ ಅದು ಬೇಡ, ಬೇಕಾದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಥರ, ಅದು ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ತೊಗೊಳೋಣ ಅಂತ ನಾನು ಅಂದ್ಕೊಂಡು, ಅದು ಬಕೆಟಲ್ಲಿ ನೀರಿಡೋ ಥರ ಬರುತ್ತಲ್ಲ ಆ ಥರ ತೊಗೊಳೋಣ ಅಂತ. ಸೊ ಹಾಗೆ ಸರ್ಚ್ ಮಾಡಬೇಕಾದ್ರೆ ಈಗ ಎಚ್ ಎಸ್ ಆರ್ ಅಲ್ಲಿ ecovacs ಅನ್ನೋ ಶೋರೂಮ್ ಇದೆ, ರೋಬೋದೇನೆ ಅಂತ ಗೊತ್ತಾಯಿತು. ಸೊ ತುಂಬ ದಿವಸದಿಂದ ಹಂಗೆ ಪೋಸ್ಟ್ಪೋನ್ ಮಾಡ್ತಾ ಇದ್ವಿ. ಇವತ್ತು ಹೇಗೂ ಹೋಗ್ತಾ ಇದ್ವಲ್ಲ, ಮಧ್ಯಾಹ್ನನೇ ಸ್ವಲ್ಪ ಬೇಗ ಬಿಟ್ಟು ಅಲ್ಲಿ ಹೋಗಿ ಆಮೇಲೆ ಮನೆಗೆ ಹೋಗೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಲಿಶು ಎಲ್ಲಿ ಹೋಗ್ತಾ ಇರೋದು ಈಗ ನೀನು?
ಶರು ಮನೆಗೆ.
ಶರು ಮನೆಗೆ ಬರ್ತಾ ಇರೋದು ನೀನು? ಶರು ಮನೆಗೀಗ
ನಾನು ಬರ್ತೀನಿ.
ಏನಕ್ಕೆ ಬರ್ತಾ ಇರೋದು ನೀನೀಗ ಶರು ಮನೆಗೆ?
ಇಲ್ಲಿ ಕ್ಲೀನಿಂಗ್ ಗೊತ್ತಿರತ್ತೆ.
ಸ್ವಿಮ್ಮಿಂಗ್ ಸೂಟ್ ಸಿಗ್ತಾ ಸ್ವಿಮ್ಮಿಂಗ್ ಪೂಲಿಗೆ ಹೋಗಕ್ಕೆ ಅವಳಿಗೆ ಶರು ಮನೆಗೆ ಬರ್ಬೇಕಂತ ಯಾವಾಗ್ಲೂ ಇರುತ್ತೆ ತಾನೇ ಸ್ವಿಮ್ಮಿಂಗ್ ಅಲ್ಲಿ. ಅವಳಿಗೆ ನೋಡ್ಬೇಕು. ನಾನು ಈ ಸರಿ ಸೇರ್ಸೋಣ ಅನ್ಕೊಂಡೆ ಸಮ್ಮರ್ ವೆಕೇಶನ್ಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ. Not sure ಅವರು ತಗೊಂತಾರ ಏನು ಅಂತ. If in case ಏನಾದ್ರು ತಗೊಂತಾರೆ ಫೋರ್ ಪಾಯಿಂಟ್ ಫೈವ್ ಇಯರ್ಸಿಗೆ ಅಂದ್ರೆ, ಯಾರೋ ನನಗೆ ಫೈವ್ ಇಯರ್ಸ್ ಅಂಡ್ ಅಬೋವ್ ಅಂತ ಹೇಳ್ದಂಗಿತ್ತು. ಸೊ ನೋಡೋಣ, ಏನಾದ್ರು ಸೇರಿಸ್ಕೊಂತಾರೆ ಅಂದ್ರೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಹಾಕೋಣ ಅಂತ ಇದ್ದೀನಿ. ನೆನ್ನೆ ಸ್ವಲ್ಪ ಡೆಕೆತ್ಲಾನಲ್ಲೆಲ್ಲ ಅವಳಿಗೆ ಗಾಗಲ್ಸು ಮತ್ತೆ ಡ್ರೆಸ್ಸು ಎಲ್ಲ ತಂದಿದೀವಿ.
ಶರು ಸಾಂಗ್ ಹಾಕು.
ಬಟ್ ನೋಡೋಣ ಅವ್ರೇನಾದ್ರು ಲಿಶಾ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಶರು ಹಾಕು.
ಸೊ ನೋಡೋಣ, ಅವ್ರೇನಾದ್ರು ಸೇರಿಸ್ಕೊಂತೀವಿ ಅಂದ್ರೆ ಜಾಯಿನ್ ಮಾಡ್ತೀನಿ, ಇಲ್ಲಾಂದ್ರೆ ಶರಣ್ಯ ಕರ್ಕೊಂಡು ಹೋಗ್ತಾರೆ. ಇಲ್ಲಾಂದ್ರೆ ನಾನು ಮಧ್ಯಾಹ್ನ ಯಾವಾಗಾದ್ರೂ ಚಿಲ್ಡ್ರನ್ಸ್ ಪೂಲ್ ಇರುತ್ತೆ ಅಲ್ವಾ, ಅಲ್ಲಿ ಬಿಟ್ರೆ ಅವಳು ಆಟ ಆಡ್ಕೊಂತಾಳೆ. ಸೊ ಟ್ಯೂಬ್ಸ್ ಎಲ್ಲ ಇದೆ ಮನೇಲೇನೋ ಆಲ್ರೆಡಿ, ಅದ್ರಲ್ಲೇ ಕರ್ಕೊಂಡು ಹೋಗ್ತೀವಿ. ತನಿಷು, ನಂಗೆ ರೋಬೋ ಕೊಡಿಸ್ತೀಯಾ? ತಗೊಂಡ್ಲ ನಾನು ರೋಬೋನ? ಹೆಂಗ್ ಹೋಗುತ್ತದೆ ರೋಬೋ? ಇವಳು ನೋಡಿದ್ಲು ನಾವು ರಿಲಯನ್ಸ್ ಅಲ್ಲಿ ನೋಡಿದಾಗ, ಸೊ ಹಂಗಾಗಿ ಹೇಳ್ತಿದ್ದಾಳೆ ಅಷ್ಟೇ. ಇವಾಗ ನೋಡ್ಬೇಕು, ನನ್ಗೆ ಇನ್ನೂ ಡೌಟ್, ನನ್ಗೆ ಇಷ್ಟ ಆದ್ರೆ ಮಾತ್ರ ತಗೊಳೋಣ ಅಂತ. Because ಸ್ವಲ್ಪ ಎಕ್ಸ್ಪೆನ್ಸ್ ಹ್ಮ್ because ನಾನೀಗ ನೋಡಿರೋದು ಸ್ವಲ್ಪ ಎಕ್ಸ್ಪೆನ್ಸಿವ್ ಸೈಡೇನೆ.
ಕೊಡು.
ಸೊ ಅದು ವರ್ತ್ ಇದ್ರೆ ತಗೊಂತೀನಿ. ಸುಮ್ನೆ ತಗೊಂಡು ಮತ್ತೆ ನಾನ್ ಅದಕ್ಕೆ ಇದ್ ಮಾಡ್ಬೇಕು, ನಾನ್ ಮತ್ತೆ ಕ್ಲೀನ್ ಮಾಡ್ಬೇಕು ಅಂದ್ರೆ ವೇಸ್ಟ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಆಮೇಲೆ ತಗೊಳೋ ಅಂಥದ್ದು. ಈಗ ಇನ್ನ one hour one hour twenty minutes drive ಇದೆ ನಮ್ಗೆ. ಅಷ್ಟರಲ್ಲಿ ಲಿಶು ನಾನು ಒಂದ್ ನಿದ್ದೆ ಮಾಡೋಣ. ನಂಗೆ ಯಾಕೋ ಒಂದ್ ಸ್ವಲ್ಪ ಕಣ್ಣು ಸ್ವೆಲ್ಲಿಂಗ್ ತರ ಹೋಗ್ಬಿಟ್ಟಿದೆ. ಮೋಸ್ಟ್ಲಿ ನಿದ್ದೆ ಇಲ್ದಿರನ ಏನೋ ಗೊತ್ತಾಗಿಲ್ಲ ನನ್ಗೆ. ಅಥವಾ ಈ ಬಿಸ್ಲಿಗ ನೆನ್ನೆನೂ ಈಚೆ ಹೋಗಿದ್ವಿ, ಇವತ್ತು ಈಚೆ ಹೋಗ್ತಾ ಇದೀವಿ, ಅದಕ್ಕ ಏನು ಗೊತ್ತಿಲ್ಲ. ಈ ಬಿಸಿಲಲ್ಲಿ ಎಲ್ಲೂ ಹೋಗೋದ್ ಬೇಡಪ್ಪ, ಮನೇಲಿರೋಣ ಆರಾಮಾಗಿ ಅನ್ಸುತ್ತೆ ಅಲ್ವಾ ಲಿಶಾ?
ಸ್ವಿಮ್ಮಿಂಗ್ ಕೂತ್ಕ
ಸ್ವಿಮ್ಮಿಂಗ್ ಪೂಲ್ಗೆ ಏನ್ ಹೋಗೋಣ, ನಮ್ಮ ಅಪಾರ್ಟ್ಮೆಂಟ್ ಅಲ್ಲೇ ಇರುತ್ತಾನೆ ಅದು.
ಇಲ್ಲ, ಅಲ್ಲೇ ನಮ್ ಸ್ವಿಮ್ಮಿಂಗ್ ಕೂತು.
ಹ್ಮ್ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ಇರೋದು. ಆಕ್ಚುಲಿ ಲಾಸ್ಟ್ ಮಂತ್ ಎಲ್ಲ ರಿಸ್ಟ್ರಿಕ್ಟ್ ಮಾಡಿದ್ರು, ಅಂದ್ರೆ ವಾಟರ್ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಈಗ ಅಲೌ ಇದೆಯಾ ಇನ್ನೂ ಗೊತ್ತಿಲ್ಲ, ಅದೇನ್ ಕತೆ ಅಂತ ನೋಡ್ಬೇಕು. ಲಿಶು, ಸಮ್ಮರ್ ಕ್ಯಾಂಪಿಗೆ ಹೋಗ್ತೀಯಾ? ಇಲ್ಲಾಂದ್ರೆ ನಿಮ್ ಸ್ಕೂಲಲ್ಲೇ ಇದೆಯಂತೆ?
ಇಲ್ಲ.
ಇಲ್ಲ ಅಂತ ಅದಕ್ಕೆ ಮಾತ್ರ ಹೋಗಲ್ಲ ಸ್ಕೂಲಲ್ಲೇ ಅಂದ್ರೆ.
ಲೇಡಿ ಡ್ರೈವಿಂಗ್ ಮಾಡೋ ನೋಡಿ.
ಇನ್ನ ಒನ್ ಮಂತ್ ಒನ್ ವೀಕ್ ರಜಾ ಇದೆ ಲಿಶುಗೆ. Almost almost forty days holiday ಇದೆ ಇನ್ನ.
McDonald's, McDonald's,
ಈ ಲಿಶುನ ಕಾರಲ್ಲಿ ಹಿಡಿಯೋದಿದೆಯಲ್ಲ, ಎಲ್ಲೋಗ್ಬೇಕೀಗ ನೀನು?
McDonald's, McDonald's.
ಮೆಕ್ಡೊನಾಲ್ಡ್ಸ್ ಅಲ್ಲಿ ಹೋಗಿ ಪಿಜ್ಜಾ ತಿನ್ಬೇಕಂತೆ. ಡಾಮಿನೋಸ್ ಅಲ್ಲಿ ಪಿಜ್ಜಾ ಸಿಗೋದು ಲಿಶಾ, ಮೆಕ್ಡೊನಾಲ್ಡ್ಸ್ ಅಲ್ಲ. ಮನೇಲಿ ತಿನ್ನು ಅಂದ್ರೆ ತಿನ್ಲಿಲ್ಲ ಅಲ್ವಾ?
Bread pizza ಬೇಡ ನನಗೆ.
ಮತ್ತೆ ಹ್ಮ್
ಅಲ್ಲಿ ಮೆಕ್ಡೊನಾಲ್ಡ್ಸ್ ಅಲ್ಲಿ ತಿಂತೀನಿ.
ಹ್ಮ್ ಅಲ್ಲಿ ಎಚ್ ಎಸ್ ಆರ್ ಅಲ್ಲಿ ನಿಲ್ಸೋಣ. ಓಕೆ,
I
ಬೇಕಾಗಿತ್ತ ಇದು? ಬೇಕಾಗಿತ್ತ ನಿನಗೆ?
ಇನ್ನಿವತ್ತು ನಾವು ಬಂದಿರೋದು ಎಚ್ ಎಸ್ ಆರ್ ಅಲ್ಲಿರೋ ಅಂಥ ecovacs ಶೋರೂಮಿಗೆ ಬಂದಿದ್ದೀವಿ. ನಾನು ತುಂಬ ರಿವ್ಯೂನು ಕೂಡ ನೋಡಿ ಆಮೇಲೆ ಇಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದು. ಏಕೆಂದರೆ ಬೇರೆ ಬೇರೆ ಬ್ರ್ಯಾಂಡ್ಸು ಕೂಡ ನಾನು ಜಸ್ಟ್ ಹಾಗೆ ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಆ ಎಲ್ಲಾದರೂ ಸರ್ವಿಸ್ ಅಷ್ಟು ಚೆನ್ನಾಗಿಲ್ಲ, ಹಾಗೆ ಇಲ್ಲಿ ಶೋರೂಮ್ಸು ಕೂಡ ಇರಲ್ಲ. ಸೊ ಹಾಗಾಗಿ ಇದೊಂದು ಬ್ಯಾಂಗ್ಳೂರಲ್ಲೇ ಶೋರೂಮ್ ಹಾಗೆ ಡೋರ್ ಸ್ಟೆಪ್ ಸರ್ವಿಸು ಕೂಡ ಇದೆ. ಸೊ ಹಾಗಾಗಿ ಓಕೆ ಫೈನ್, ಇದೊಂದು ಸರಿ ನೋಡ್ಕೊಂಬರೋಣ ಅಂತ ಬಂದಿದ್ದೀವಿ. ಮುಂಚೆನೂ ಕೂಡ ರಿಲಯನ್ಸಿಗೆ ಹೋಗಿದ್ದೆ, ಅಲ್ಲಿ ಎಡ್ಯೂರೇಕಾ ಅನಿಸುತ್ತೆ ನಂಗೆ. I am not sure about the brand, but ಅಲ್ಲಿ ನನಗೆ ಬೇಕಾಗಿರೋ ಅಂಥದ್ದು ಇರಲಿಲ್ಲ. ಅಲ್ಲೂ ಕೂಡ ಟೂ ವೆರೈಟೀಸ್ ಏನೋ ತೋರಿಸಿದ್ರು, ಬಟ್ ನಂಗೆ ಅದು ಇಷ್ಟ ಆಗಿರಲಿಲ್ಲ. ಯಾಕೆಂದರೆ ಏಕೆಂದರೆ ನನಗೆ ವಾಟರ್ ಟ್ಯಾಂಕ್ ಕೆಪಾಸಿಟಿ ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದು ಬೇಕಾಗಿತ್ತು. ಸೊ ಹಾಗಾಗಿ ಅಮೆಝಾನಲ್ಲೂ ಕೂಡ ಇದು ಅವೈಲೇಬಲ್ ಇತ್ತು, but instead of ordering online ಶೋರೂಮ್ಗೆ ಹೋಗಿ ಬರೋಣ, ಸೊ that ಡೆಮೋನು ಕೂಡ ಸಿಗುತ್ತೆ ಅಂತ ಬಂದಿದ್ದೀವಿ.
Will it scan automatically for dust?
No, just no. You have to like it will create an app and it will follow the sequence.
Okay. Like we have to turn it on whenever we need it.
Huh, if you run the machine, then it will go if you are
I will come and auto turn on. Uh, is there an installation will be done? Some installation? Like how much is that?
This is fifty thousand.
fifty thousand?
What about that?
That one is one lakh twenty five thousand.
One lakh twenty.
What is the difference?
This mopping is better, roller mopping is there, detection is more updated, stain detection is there, camera feature is there, voice assistant is there.
Okay.
One lakh twenty five thousand.
Uh, can you see the water tank in that? Like how to change?
This is clean water. This you can take and open and you can refill.
Okay. Okay, there's only one uh, tub.
Huh, this is clean water, another is dirty water.
This is clean water and that is dirty water.
Oh, dirty water. And this is the same way you have to open and you have to empty.
Okay. Okay, fine.
For two B H K flat, this is enough, right?
Nishant, sit properly.
Vitrified, vitrified tiles.
Sit properly. Mm. ನೀಟಾಗಿ ಕೂತ್ಕೊಳ್ಳೆ, ಕೂತ್ಕೊಂಡು ನೋಡು.
Like if you
Ready stock only, immediately you can take. It got out in stock.
will they deliver?
Uh-huh. Uh, maybe we will receive uh, next we will receive any stock, then immediately we will deliver.
Will they deliver? Okay.
ಹಿಂಗೆ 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 ಆರ್ಡರ್ ಬರುತ್ತಲ್ಲ.
ये जो रोबोट रहता है ये रहता है फर्स्ट जनरेशन आता है, इन दोनों का रहता है फर्स्ट सेकंड जनरेशन आता है, उसके बाद आता है थर्ड जनरेशन आता है। वो आता है कटर मैकेनिज्म कटर मैकेनिज्म।
ऐसा काटा मैकेनिज्म है, जैसे आपको ओल्ड कैरेट हो गया, ओल्ड कैरेट आप उसमें डायरेक्ट डाल नहीं सकते, उसको काट के आपको डालना पड़ेगा। और इसमें आप ओल्ड कैरेट डालोगे। ये है आपका लॉन्ग लॉन्ग वेजिटेरियन फ्रूट्स, जैसे कैरेट हो गया, पालक हो गया, वो सब आप डायरेक्ट पीस करके जूस बना सकते और इसमें आपको
ಬುಕ್ ಮಾಡ್ಬಿಟ್ಟು ಹೋಗೋಣ.
ಹ್ಞೂ
काट के डालना। और इस मशीन में आप दो अप्रैल का जूस बनाएंगे,
ಹ್ಞೂ
ಹ್ಞೂ
आपको फोर्टी फिफ्टी सिक्सटी
ಏನು?
ಕಿಸು ಆಯಿತು.
एम एल का जूस आएगा,
ಬುಕ್ ಮಾಡ್ಬಿಟ್ಟು ಹೋಗೋಣ ಇವಾಗ.
ಹ್ಞೂ
तो इससे आपको टेन
Hello,
ನಾನು ಎಲ್ಲ ನೆಲ ಒರೆಸಿದೆ.
परसेंट एक्स्ट्रा डिस्काउंट इसका जो इफेक्ट आता है वो
ಕೇಳು, ಇವಾಗ
hello, hello.
स्पीड ज़्यादा है। जैसे
ಸಿಗುತ್ತಿಲ್ಲ
ಅದೇ ಈಗ ಡೆಲಿವರ್ ಮಾಡಲ್ಲ, ಡೆಡ್ ಸ್ಟಾಕ್ ಬರ್ತಂತೆ, ಅವಾಗ ಡೆಲಿವರ್ ಮಾಡ್ತೀವಿ.
इसमें आपको जूस से आपको
ಅದು.
इतना रहेगा, इतना over जितना ज़्यादा रहेगा आपका
What is the height it will cross, like some object?
Uh, up to two centimeter. No, more than this.
जैसे tender में आपको nine hundred watt
More than this height it can go. You can go, but the camera detection is there. And then uh, it's come to solar side, so you can see
Square.
ये है
this.
Bye.
What is the price of that?
इसमें आपको जूस होगा, जैसे एक cup इससे
Nine just ninety five capacity, all are same, right? Water capacity, water capacity ಎಲ್ಲ same.
All
इसमें आप बना सकते। और ये रहता है Ice cream,
What about this? How much is this?
This thirty-one thousand.
आपको स्ट्रॉबेरी, जैसे आपको Strawberry का Ice cream खाना है,
Thirty one thousand.
This manually.
But tank
I
ಮುಂದೆ ನೋಡ್ಕೊಂಡು ಹೋಗು ಅಂದೆ. ಏ ಲಿಶಾ, ಇಲ್ಲಲ್ಲ ಬಾ.
Balloon.
ಬೇಡ ಅದೆಲ್ಲ. ಪಿಜ್ಜಾ ಬೇಕಾ ಬೇಡವಾ?
ನಂಗೆ ಗೊತ್ತಿಲ್ಲ, ಅವಾಗ ಬಲೂನ್ ಬೇಕು ಅಂದಿದ್ದು ಕೇವಲ ಮೊಬೈಲ್ ಇಟ್ಕೊಂಡು ಅಷ್ಟೇ.
ನಡಿ ಬಾ ಈ ಕಡೆ.
ಪಾರ್ಕಿಂಗ್ ಇಲ್ಲ.
ಎಲ್ಲಿರೋದು?
ಯಾರು ಇಲ್ಲ ಹೋಗೋಣ ಕೆಫೆಗೆ.
ಏನ್ ಬೇಕು ನಿಂಗೆ?
ಜ್ಯೂಸು ಆಮೇಲೆ
ಹಾ,
ಯಾವ ತಗೊಳ್ಳಿ? ಮೀಡಿಯಂ ಸೈಜ್ ತಗೊಳ್ಳ, ಮಾಮೂಲಿ ರೆಗ್ಯುಲರ್ ತಗೊಳ್ಳ?
ಮಾಮೂಲಿ ರೆಗ್ಯುಲರ್ ತಗೋ,
ಅವಳು ತಿಂತಾಳೆ ಜಾಸ್ತಿ.
ಆಮೇಲೆ ಜ್ಯೂಸು, ಆಮೇಲೆ ಪಿಜ್ಜಾ, Coca Cola juice,
regular size ತಗೋ, ವೆಜ್ ಪಾರ್ಸಲ್ ತಗೋ.
ಆಮೇಲೆ ನನಗೆ ಕೋಕಾ ಕೋಲಾ ಜ್ಯೂಸ್, ನನಗೆ ಕೋಕಾ ಕೋಲಾ ಜ್ಯೂಸ್.
ರೋಬೋ ಹೆಂಗೋಯ್ತು? ಬೇಡಪ್ಪ, ಅದು ಚೆನ್ನಾಗಿರಲ್ಲ. ರೋಬೋ ಹೆಂಗೋಯ್ತು? ರೋಬೋನ ಹೋಗಿ ಬುಕ್ ಮಾಡಿ ಬಂದಿದ್ದೀವಿ. ಆ್ಯಕ್ಚುಲಿ ಇವತ್ತು ತಾನೇ ಸ್ಟಾಕ್ ಔಟ್ ಆಗಿತ್ತಂತೆ, ಇಲ್ಲಾಂದರೆ ಇವಾಗೇ ತೊಗೊಂಡು ಹೋಗ್ಬೋದಿತ್ತು. ಬಟ್ ಸ್ಟಾಕ್ ಔಟ್ ಆಗಿದ್ರಿಂದ ಟೂ ಡೇಸ್ ಆಗುತ್ತೆ ಅಂದರು. ಸೊ ಅಡ್ವಾನ್ಸ್ ಎಲ್ಲ ಪೇ ಮಾಡಿ ಬಂದಿದ್ದೀವಿ. ನಮ್ಗೊಂದು ಅವಾಗ್ಲಿಂದ ಹೇಳ್ತಿತ್ತಲ್ಲ ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತ, ಅದಕ್ಕೆ ಇವಾಗ ಪಿಜ್ಜಾ ಕರ್ಕೊಂಬಂದ್ವಿ. ಇಲ್ಲೇ ಒಂದು ಒನ್ ಒನ್ ಫಿಫ್ಟಿ ಮೀಟರ್ಸ್ ಏನೋ ಇತ್ತು ಅಷ್ಟೇ ಆ ಶೋರೂಮಿಂದ ಡಾಮಿನೋಸ್ಗೆ. ಸೊ ಅವಾಗ್ಲಿಂದ ಕೇಳ್ತಿದ್ಲು ಅಂದ್ಬಿಟ್ಟು ಕರ್ಕೊಂಬಂದ್ವಿ. ನೋಡೋಣ ಎಷ್ಟು ತಿಂದು ದಬಾಕ್ಬಿಡ್ತಾಳೆ ಇವಳು ಅಂತ, ಅಲ್ವಾ? ಹಾಂ,
ಓಪನ್.
ಓಪನ್ ಅಂತೆ ಮಾಡ್ರಿ.
ಕಾಲ್ ಪಕ್ಕದಲ್ಲಿ ಹೊಸಳಕ್ಕೆ.
ಪಿಜ್ಜಾ ಜ್ಯೂಸ್ ಕುಡಿಯೋಕ್ಕೋಸ್ಕರ ಪಿಜ್ಜಾ ಬೇಕು, ಬರ್ಗರ್ ಬೇಕು ಅನ್ನೋದಲ್ವಾ ನೀನು?
ನಾವು ತಕೊಂಡು ತಿಂತಾರೆ.
ಬಿಸಿ ಐತೆ. ಲಿಶಾ, ಲಿಶಾ ಪ್ಲೀಸ್ ಇರು ಇರು
Don't down, down.
ಇರು ಶ
Let's go.
Lisha please ಕೊಡು
No, nine. You're mine.
Please.
You're mine.
One sip.
No, mine.
ನನ್ನ ಜೊತೆ ಆಟೋಲ್ ಬರ್ತೀನಿ ಅಂದೆ ಈಗ.
Auto, auto. ಇವತ್ತು
ಹ್ಮ್
ನಿನ್ ಬಟ್ಟೆ
ಹ್ಮ್
ಬಾಲ ಲೈಟ್.
ಇಲ್ಲಿ ಇಲ್ಲಿ ಬಾಲ್.
ಹೌದಾ ಹೌದಾ ಹಾ ಹೌದಾ? ಗಿವ್ ಅಪ್ ಮಾಡ್ಬಿಟ್ಟವಳೆ. ಏಯ್ ಕಣ್ಣೆಲ್ಲ ಹ್ಮ್
ಹ್ಮ್
ಏ ರಿಮೋಟ್ ರಿಮೋಟ್ ಏಯ್ ಚೇಂಜ್ ಮಾಡ್ಕೊಂಡು ಹಿಡಿತೀನಿ ಇವಾಗ.
ಮೆತ್ತಗೆ
ಹೋಗು, ರೂಮಲ್ಲಿ ಏನೋ ಇರೋದು ನಿಂಗೆ ಕೊಡಲ್ಲ.
ಮೆತ್ತಗೆ ನೈಸ್ ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ನೋಡು.
ಅಲ್ಲೇನೋ ಆಯ್ತು ನೋಡಿ, ರಿಮೋಟಲ್ಲಿ ಏನೋ ಮಾಡಿದ್ಲು. ಬ್ಯಾಕ್ ಹೊತ್ತು
ಬ್ಯಾಕ್ ಹೊತ್ತು.
No.
ಅಲ್ಲಿ ದಿಂಬು ಹೋತೈತೆ ಕೆಳಗಲ್ಲಿ.
ಲಿಶಾ ಎಲ್ಲಿಗೆ ರೆಡಿ ಆಗಿರೋದು? ಲಿಶಾ Swimming ಕೂಟ್ ಅಲ್ಲ, ಏನು ಹೇಳಿದ್ ನಾನು?
Slimming good. Slimming good.
Swimming pool.
Swimming pool. I can see T V.
You bye Lisha, ಹುಷಾರು.
Bye.
ಬಟ್ಟೆ ಎತ್ಕೊಂಡ್ರಾ?
ನಿನ್ನೆ ಎಚ್ ಎಸ್ ಆರಿಂದ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಬೆಳಗ್ಗೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಲಿಶುದು, ಅದನ್ನು ಆ್ಯಡ್ ಮಾಡಿದ್ದೀನಿ. ನೀವೆಲ್ಲ ಈಗಾಗಲೇ ನೋಡಿರ್ತೀರ ಅನಿಸುತ್ತೆ. ಸೊ ಈಗ ಜಸ್ಟ್ ಪೂಜೆ ಎಲ್ಲ ಆಯಿತು, ಲಿಶು ಮಲಗಿದಾಳೆ. ಹಾಗೆ ನಿನ್ನೆ ಶಾಪಿಂಗ್ ಅಂದರೆ ರೋಬೋನ ನೋಡ್ಕೊಂಡು ಬಂದ ಮೇಲೆ ನನಗೆ ಅಲ್ಲಿ ಆನ್ the way ಒಂದು ಕಾರ್ಡ್ ಸೆಟ್ ಶಾಪ್ ಇತ್ತು. ಸೊ ಅಲ್ಲಿ ತುಂಬಾ ಇಷ್ಟ ಆಯಿತು ಕಾರ್ಡ್ ಸೆಟ್ಟು, ಹಾಗಾಗಿ ಒಂದು ಪರ್ಚೇಸ್ ಮಾಡಿದೆ. ಇದು ನೋಡ್ಬೋದು, ಈ ಥರ ಇದೆ ಕಾರ್ಡ್ ಸೆಟ್ಟು. ಇದೊಂದು ಸ್ವಲ್ಪ ಫ್ರೀ ಸೈಜೇನೆ, ನನಗೆ ದೊಡ್ಡದೇ ಆಯಿತು, ಬಟ್ ಸ್ಟಿಲ್ ನನಗೆ ಯಾಕೋ ಕಲರ್ ಇಷ್ಟ ಆಯಿತು. ನನಗೆ ಕಲರ್ ಇಷ್ಟ ಆಯಿತು ಅಂದರೆ ಎಲ್ಲ ನಾನು ಪರ್ಚೇಸ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ನಾನು ಮನೆಗೆ ಬಂದು ಅದನ್ನೇ ರಿಗ್ರೆಟ್ ಮಾಡ್ತಾ ಇರ್ತೀನಿ, ಅಯ್ಯೋ ತೊಗೊಂಬಿಡ್ಬೇಕಿತ್ತು ಅಂತ. ಸೊ ಹಾಗಾಗಿ ಪರವಾಗಿಲ್ಲ, ಆಲ್ಟ್ರೇಷನ್ ಮಾಡಿಸ್ಕೊಳೋಣ ಅಂದ್ಬಿಟ್ಟು ಜಸ್ಟ್ ನಾನು ಈ ಶೋಲ್ಡರ್ ಲೆಂತ್ನ ನೋಡಿದೆ, ಇದು ಕರೆಕ್ಟಾಗಿತ್ತು, ಒಂಚೂರು ದೊಡ್ಡದಿತ್ತು, ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಆಲ್ಟ್ರೇಷನ್ಸ್ ಇದ್ರೆ ಸರಿ ಹೋಗುತ್ತೆ. ನೋಡ್ಬೋದು ಇಲ್ಲಿ ಪರ್ಲ್ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿತ್ತು. ಸೊ ಏನಾದರೂ ಸಿಂಪಲ್ ಫಂಕ್ಷನ್ಸ್ಗೂ ಕೂಡ ವೇರ್ ಮಾಡ್ಬೋದು ಇದನ್ನ ಅಂತ ಈ ಕಾರ್ಡ್ ಸೆಟ್ನ ತಗೊಂಡೆ. ಇದಕ್ಕೆ ಇದೇ ಕಲರು ಪ್ಯಾಂಟ್ ಇದೆ, ಇದೇ ಕಲರ್ ಪ್ಯಾಂಟ್ ಇದೆ. ಸೊ ಇನ್ನೂ ಹಾಕೊಂಡೆಲ್ಲ ಟ್ರಯಲ್ ಏನೂ ಮಾಡಿಲ್ಲ, ಫಾರ್ ಶ್ಯೂರ್ ಲೂಸೇ ಇದೆ because ಇದು ಲಾರ್ಜ್ ಸೈಜು. ಸೊ ಹಾಗಾಗಿ ಸರಿ ಒಂದೇ ಸರಿ ಆಲ್ಟರ್ ಮಾಡ್ಕೊಂಡೇನೆ ನೋಡೋಣ ಅಂತ ಸುಮ್ಮನಾದೆ. ಸೊ ಇದಿಷ್ಟೇ. ಹಾಗೆ ನೋಡಿದ್ರಲ್ಲ, ರೋಬೋ ಆರ್ಡರ್ ಮಾಡಿ ಬಂದಿದ್ದೀವಿ. ಮೋಸ್ಟ್ ಪ್ರಾಬಬ್ಲಿ ಸ್ಯಾ ಫ್ರೈಡೇ ಅಥವಾ ವೆಡ್ನಸ್ಡೇ ಅಂತ ಹೇಳಿದ್ದಾರೆ. ಅಂದರೆ ವೆಡ್ನಸ್ಡೇಯಿಂದ ಫ್ರೈಡೇ ಯಾವಾಗಾದರೂ ಕಳಿಸ್ತೀವಿ, ಆವಾಗಲೇ ಇನ್ಸ್ಟಾಲೇಷನು ಮಾಡಿಕೊಟ್ಟು ಹೋಗ್ತಾರೆ ಅಂತ. ಈಗ ಏನು ಅಂದರೆ ಪವರ್ ಪಾಯಿಂಟ್ ಹುಡುಕ್ಬೇಕು, ಎಲ್ಲಿ ಇಡೋದು ಅನ್ನೋದೇ ದೊಡ್ಡ ಕನ್ಫ್ಯೂಷನ್. ನೋಡ್ತಾ ಇದ್ದೀವಿ, ಲಿಶು ಪ್ಲೇ ರೂಮಲ್ಲಿ ಏನಾದರೂ ಇಡೋಣ ಅಂತ. ಇನ್ನೂ ಸರಿಯಾಗಿ ಡಿಸೈಡ್ ಮಾಡಿಲ್ಲ ಎಲ್ಲಿ ಇಡೋದು ಅಂತ, ನೋಡೋಣ ಅದೇನಾಗುತ್ತೆ ಅಂತ ಗೊತ್ತಿಲ್ಲ. ಒನ್ಸ್ ಅದು ಡೆಲಿವರ್ ಆದಮೇಲೆ ಆವಾಗ ಯೋಚನೆ ಮಾಡ್ಬೋದು ಅಂತ ಸುಮ್ಮನೆ ಆಗಿದ್ದೀವಿ. ಹಾಗೆ ನನಗೆ ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ. ನೀವು ಯಾರಾದರೂ ಯೂಸ್ ಮಾಡ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ನೀವೆಲ್ಲ ಅನ್ಕೊಬೋದು ಇದನ್ನು ತೊಗೊಳೋ ಬದಲು ಒಂದು ಹೆಲ್ಪಿಂಗ್ ಹ್ಯಾಂಡ್ ಅಥವಾ maidನ ಇಟ್ಕೊಬೋದಿತ್ತಲ್ವಾ ಅಂತ. ಏನಂದರೆ ನಾವು ಕೂಡ ಮನೆಯಲ್ಲಿ ರೆಗ್ಯುಲರ್ ಆಗಿರಲ್ಲ, ವೀಕೆಂಡ್ಸ್ ನಾವಿರೋದೇ ಇಲ್ಲ. ಸೊ ಆಗೆಲ್ಲ ಸುಮ್ಮನೆ ಅವ್ರಿಗೆ ಪೇ ಮಾಡಬೇಕಾಗುತ್ತೆ. ಮತ್ತು ಒಂದು ದಿವಸ ಬರಲಿಲ್ಲ ಅಂದರೆ ನಮಗೆ ಫ್ರಸ್ಟ್ರೇಷನ್ ಒಂಥರ ಆಗ್ತಾ ಇರುತ್ತೆ, because ಮನೆ ಕೆಲಸ ಏನೂ ಕೂಡ ಆಗಿರಲ್ಲ, ತುಂಬಾ ಡಿಪೆಂಡ್ ಆಗಿಬಿಟ್ಟಿರ್ತೀವಿ. ಸೊ ಹಾಗಾಗಿ ನಾನು maidನ ಇಲ್ಲಿವರೆಗೂ ಅವಾಯ್ಡ್ ಮಾಡ್ತಾ ಬಂದೆ. ಬಟ್ ಈಗ ನನಗೂ ಕೂಡ ನೀಡ್ ಇತ್ತು ಇದು ರೋಬೋ, ಸೊ ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.